ಹಾಯ್ ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks Sk YouTube ಚಾನಲ್ಗೆ ಸ್ವಾಗತ. ಬನ್ನಿ, ಇದು ಎಂಟನೇ ತರಗತಿಯ ಗಣಿತ ಅಧ್ಯಾಯ ಮೂರು ಚತುರ್ಭುಜಗಳ ಪರಿಚಯ. ಈ ಅಧ್ಯಾಯ ಅಭ್ಯಾಸದಲ್ಲಿ ಅಭ್ಯಾಸ ಮೂರು ಪಾಯಿಂಟ್ ಎರಡನ್ನು ಈ ವಿಡಿಯೋದಲ್ಲಿ ಡಿಸ್ಕಸ್ ಮಾಡ್ತಾ ಇರ್ತೀನಿ. ಹಿಂದೆ ಎಲ್ಲ ಅಭ್ಯಾಸಗಳು ಏನಾಗಿದವಪ್ಪ ಅಂದ್ರೆ ಅಪ್ಲೋಡ್ ಆಗಿದ್ದಾವೆ, ಮತ್ತು ಮುಂದಿನ ಅಭ್ಯಾಸಗಳು ಕೂಡ ಎಲ್ಲವೂ ಏನಾಗಿದವಪ್ಪ ಅಂದ್ರೆ ಅಪ್ಲೋಡ್ ಆಗಿದ್ದಾವೆ. ಹೀಗಾಗಿ ಎಲ್ಲ ಅಭ್ಯಾಸಗಳು ನಿಮ್ಗೆ ಸೀರಿಯಲ್ ಆಗಿ ಸಿಗಬೇಕಪ್ಪ ಅಂದ್ರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಎಲ್ಲ ಅಭ್ಯಾಸಗಳು ಏನಾಗ್ತವಪ್ಪ ಅಂದ್ರೆ ಸೀರಿಯಲ್ ಆಗಿ ಸಿಗ್ತವೆ. ಹಾಗಾದ್ರೆ ಬನ್ನಿ, ಫಸ್ಟ್ ಕ್ವಶನ್ಸ್ ಏನಿದೆ ಅಂತ ನೋಡ್ಕೊತ ಬಂದಾಗ ಈ ಕೆಳಗಿನ ಚಿತ್ರಗಳಲ್ಲಿ ಎಕ್ಸ್ನ ಬೆಲೆ ಕಂಡುಹಿಡಿಯಿರಿ ಅಂತ ಕ್ವಶನ್ಸ್ ಇದೆ. ಹಾಗಾದರೆ ಎಕ್ಸ್ ಎಲ್ಲಿದೆಯಪ್ಪ ಅಂತ ನೋಡಿದಾಗ ಇಲ್ಲಿ ಎಕ್ಸ್ ಇದೆ, ಇಲ್ಲಿ ನೂರ ಇಪ್ಪತ್ತೈದು ಡಿಗ್ರಿ ಇದೆ, ಇದು ನೂರ ಇಪ್ಪತ್ತೈದು ಡಿಗ್ರಿ ಇದೆ. ನಮ್ಗೆ ಈ ತ್ರಿಭುಜದ ಹೊರಕೋನಗಳ ಮೊತ್ತ ಏನು ಮಾಡ್ತಾ ಇದ್ದಾರಪ್ಪ ಅಂದ್ರೆ ಕೇಳ್ತಾ ಇದ್ದಾರೆ. ಹಾಗಾದರೆ ಒಂದು ಈ ತ್ರಿಭುಜದ ಅಥವಾ ಈ ಆಕೃತಿಯ ಹೊರಕೋನಗಳ ಮೊತ್ತ ಎಷ್ಟಾಗಿರ್ತದೆ ಅಂತ ನೋಡಿದಾಗ ಮುನ್ನೂರ ಅರವತ್ತು ಡಿಗ್ರಿ ಆಗಿರ್ತದೆ. ಹಾಗಾದರೆ ಇದು ನೂರ ಇಪ್ಪತ್ತೈದು, ಇದು ನೂರ ಇಪ್ಪತ್ತೈದಪ್ಪ ಅಂದ್ರೆ ಎಕ್ಸ್ ಎಷ್ಟು ಇರ್ತದೆ ಅಂತೇಳಿ ನಾವು ಕಂಡುಹಿಡಿಬೇಕಪ್ಪ ಅಂದ್ರೆ ಇಲ್ಲಿ ಎಕ್ಸರ್ಸೈಸ್ದಲ್ಲಿ ನಾನು ಕ್ಲೀನಾಗಿ ಬಿಡಿಸಿದ್ದೀನಿ. ನೀವು ಏನು ಮಾಡಬೇಕಪ್ಪ ಅಂದ್ರೆ ಅದರ ಎಕ್ಸರ್ಸೈಸ್ನ ಬಿಡಿಸ್ಕೊತ ಬರಬೇಕು. ಇಲ್ಲಿ ಒಂದು ಸ್ಟೇಟ್ಮೆಂಟ್ ಇದೆ, ನಿಮ್ಮ ಬುಕ್ನಲ್ಲಿನೂ ಕೊಟ್ಟಿದ್ದಾನೆ ಅದನ್ನು. ಯಾವುದೇ ಒಂದು ಬಹುಭುಜದ ಎಲ್ಲ ಹೊರಕೋನಗಳ ಮೊತ್ತ ಎಷ್ಟು ಡಿಗ್ರಿ ಆಗಿರ್ತದಪ್ಪ ಅಂದ್ರೆ ಮುನ್ನೂರ ಅರವತ್ತು ಡಿಗ್ರಿಗೆ ಸಮನಾಗಿರುತ್ತದೆ ಅನ್ನೋದು ನಿಮ್ಗೆ ಗೊತ್ತಿತ್ತಪ್ಪ ಅಂದ್ರೆ ನೋಡ್ರಿ, ನಮ್ಗೆ ಎಕ್ಸ್ ವ್ಯಾಲ್ಯೂ ಬೇಕಾಗಿತ್ತು. ಎಕ್ಸ್ ಪ್ಲಸ್ ನೂರ ಇಪ್ಪತ್ತೈದು ನೂರ ಇಪ್ಪತ್ತೈದು is equal to three sixty degree. ಹಾಗಾದರೆ ನನಗೆ ಎಕ್ಸ್ ಬೇಕಾಗೈತೆ. ಎಕ್ಸ್ ನೂರ ಇಪ್ಪತ್ತೈದು ನೂರ ಇಪ್ಪತ್ತೈದು ಎರಡು ಕೂಡಿಸಿದ್ರೆ ಎರಡು ನೂರ ಐವತ್ತು is equal to ಮುನ್ನೂರ ಅರವತ್ತು. ಎಕ್ಸ್ ವ್ಯಾಲ್ಯೂ ಬೇಕಪ್ಪ ಅಂದ್ರೆ ಎಕ್ಸ್ is equal to ಮುನ್ನೂರ ಅರವತ್ತು. ಇದು ಎಲ್ ಎಚ್ ಎಸ್, ಇದು ಆರ್ ಎಚ್ ಎಸ್ ಐತೆ. ಎಕ್ಸ್ is equal to ಮುನ್ನೂರ ಅರವತ್ತು, ಈ ಪ್ಲಸ್ ಎರಡುನೂರ ಐವತ್ತು ಇದ್ದಿದ್ದು ಈ ಸೈಡ್ ಬತ್ತಪ್ಪ ಅಂದ್ರೆ ಮೈನಸ್ ಎರಡುನೂರ ಐವತ್ತು ಆಗ್ತದೆ. ಹಾಗಾಗಿ ಎಕ್ಸ್ is equal to ಮುನ್ನೂರ ಅರವತ್ತರ ಒಳಗಡೆ ಎರಡುನೂರ ಐವತ್ತರ ಕಳೆದ್ರೆ ಎಕ್ಸ್ is equal to ಎಷ್ಟು ಬರ್ತದಪ್ಪ ಅಂದ್ರೆ ನೂರ ಹತ್ತು. ಹಾಗಾದರೆ ಎಕ್ಸ್ ವ್ಯಾಲ್ಯೂ ಎಷ್ಟಾಗಿರ್ತದಪ್ಪ ಅಂದ್ರೆ ಒಂದು ನೂರ ಹತ್ತು ಡಿಗ್ರಿ ಆಗಿರ್ತದೆ. ಬೇಕಾದ್ರೆ ಒಂದು ನೂರ ಹತ್ತು ಈ ಎರಡು ನೂರ ಐವತ್ತನ್ನು ಕೂಡಿಸ್ರಿ, ಟೋಟಲ್ ಹೊರಕೋನಗಳ ಮೊತ್ತ ಮುನ್ನೂರ ಅರವತ್ತಾಗ್ತದೆ. ಹಾಗಾದರೆ ಎಕ್ಸ್ ವ್ಯಾಲ್ಯೂ ನೂರ ಹತ್ತು ಡಿಗ್ರಿ. ಇನ್ನು ಎರಡನೇದ್ರ ಒಳಗಡೆ ಇದೇ ಚಿತ್ರನ ಕೊಟ್ಟಿದ್ದಾನೆ. ಇಲ್ಲಿ ಏನು ಮಾಡಿದಾನಪ್ಪ ಅಂತ ನೋಡಿದಾಗ ಇಲ್ಲಿ ಎಕ್ಸ್ ವ್ಯಾಲ್ಯೂನ ಕಂಡುಹಿಡೀರಿ ಅಂತ ಹೇಳಿದಾನೆ. ಇದೊಂದು ಹೊರಕೋನಗಳ ಚಿತ್ರಗಳನ್ನು ಕೊಟ್ಟಿದ್ದಾನೆ. ಇಲ್ಲಿ ಎಕ್ಸ್ ಕೊಟ್ಟಿದ್ದಾನೆ ಸರ್, ಮತ್ತೆ ಇಲ್ಲಿ ವ್ಯಾಲ್ಯೂ ಕೊಟ್ಟಿಲ್ಲಲ್ಲ, ಇಲ್ಲಿ ಅರವತ್ತು ಡಿಗ್ರಿ ಕೊಟ್ಟನ, ಇಲ್ಲಿ ವ್ಯಾಲ್ಯೂ ಕೊಟ್ಟಿಲ್ಲ, ಇಲ್ಲಿ ಎಪ್ಪತ್ತು ಡಿಗ್ರಿ ಕೊಟ್ಟನ. ಹಾಗಾದ್ರೆ ಎಕ್ಸ್ ಪ್ಲಸ್ ಅರವತ್ತು ಪ್ಲಸ್ ಎಪ್ಪತ್ತು ಅಷ್ಟೇ ಕಂಡುಹಿಡಿಯಕ್ಕೆ ಸಾಧ್ಯ ಇಲ್ಲ ಇಲ್ಲಿ. ಈ ಥರ ಕೊಟ್ಟಿದ್ನಪ್ಪ ಅಂದ್ರೆ ಇದು ಲಂಬಕೋನ ತ್ರಿಭುಜ ಆಗಿರ್ತದೆ. ಲಂಬಕೋನದ ತ್ರಿಭುಜದ ಅಳತೆ ಎಷ್ಟಾಗಿರ್ತದಪ್ಪ ಅಂದ್ರೆ ತೊಂಬತ್ತು ಡಿಗ್ರಿ ಆಗಿರ್ತದೆ. ಹಾಗಾದ್ರೆ ಇಲ್ಲೊಂದು ಐತದು ಈ ಥರ ತೊಂಬತ್ತು ಡಿಗ್ರಿ ಇಲ್ಲಿ ಐತಿ, ಇಲ್ಲಿ ಕೂಡ ತೊಂಬತ್ತು ಡಿಗ್ರಿ ಐತಿ. ತೊಂಬತ್ತು ತೊಂಬತ್ತು ನೂರ ಎಂಬತ್ತಾಯ್ತು. ಹಾಗಾದ್ರೆ ಇದನ್ನು ನಾವು ಯಾವ ಥರ ಬಿಡಿಸ್ಕೋಬೇಕು ಇಲ್ಲಿ ನೋಡ್ರಿ. ಹಾಗಾದರೆ ಫಸ್ಟ್ ಎಷ್ಟಿತ್ತಪ್ಪ ಅಂದ್ರೆ ಎಪ್ಪತ್ತಿತ್ತು. ಎಪ್ಪತ್ತು ಪ್ಲಸ್ ಎಕ್ಸು ನೆಕ್ಸ್ಟ್ ಅರವತ್ತು ಡಿಗ್ರಿ, ಒಂದು ತೊಂಬತ್ತು ಒಂದು ತೊಂಬತ್ತು ಎರಡು ಸಲ ಇದ್ದು. ಹಾಗಾದರೆ ತೊಂಬತ್ತು ತೊಂಬತ್ತು is equal to ಎಷ್ಟಪ್ಪ ಅಂದ್ರೆ ಟೋಟಲ್ ಎಷ್ಟು ಡಿಗ್ರಿ ಇರ್ತದದು ಮುನ್ನೂರ ಅರವತ್ತು ಡಿಗ್ರಿ ಇರ್ತದೆ. ಹಾಗಾದರೆ ಎಕ್ಸ್ ಪ್ಲಸ್ ಈ ತೊಂಬತ್ತು ತೊಂಬತ್ತು ಒಂದು ಮುನ್ ನೂರ ಎಂಬತ್ತು ನೂರ ಎಂಬತ್ತು ಈ ನೆಕ್ಸ್ಟ್ ಈ ಅರವತ್ತನ್ನು ಕೂಡಿಸ್ಬೇಕು, ಜೊತೆಗೆ ಆ ಎಪ್ಪತ್ತನ್ನು ಕೂಡಿಸಿದಾಗ ಟೋಟಲ್ ಎಷ್ಟಾಗ್ತದಪ್ಪ ಅಂದ್ರೆ ಮುನ್ನೂರ ಹತ್ತಾಗ್ತದೆ.
ಮುನ್ನೂರ ಹತ್ತು is equal to ಏನಾಯ್ತಪ್ಪ ಅಂದ್ರೆ ಈ ತ್ರೀ ಸಿಕ್ಸ್ಟಿ ಡಿಗ್ರಿ. ಹಾಗಾದರೆ ಎಕ್ಸ್ is to ಮುನ್ನೂರ ಅರವತ್ತು ಪ್ಲಸ್ ಈ ಮುನ್ನೂರ ಹತ್ತು ಇದ್ದಿದ್ದು ಈ ಸೈಡ್ ಬತ್ತಪ್ಪ ಅಂದ್ರೆ ಮೈನಸ್ ಮುನ್ನೂರ ಹತ್ತು ಆಗ್ತದೆ. ಹಾಗಾದರೆ ಎಕ್ಸ್ is to ಮುನ್ನೂರ ಅರವತ್ತರ ಒಳಗಡೆ ಮುನ್ನೂರ ಹತ್ತು ಕಳೆದ್ರೆ ಐವತ್ತು ಡಿಗ್ರಿ ಉಳಿತದೆ. ಎಕ್ಸ್ ಎಷ್ಟು ಅದರ ಬೆಲೆಗಳನ್ನು ಹೊಂದಿರ್ತದಪ್ಪ ಅಂದ್ರೆ ವ್ಯಾಲ್ಯೂನ ಹೊಂದಿದೆ ಅಂದ್ರೆ ಐವತ್ತು ಡಿಗ್ರಿನ ಹೊಂದಿದೆ. ಇದು ಫಸ್ಟ್ನೇ ಕ್ವಶನ್ಸು. ಇನ್ನು ನೆಕ್ಸ್ಟ್ ಎರಡನೇ ಕ್ವಶನ್ಸ್ ಏನಿದೆ ನೋಡ್ರಿ, ಈ ಕೆಳಗೆ ತಿಳಿಸಿರುವ ಸಂಖ್ಯೆಯ ಬಾಹುಗಳನ್ನು ಹೊಂದಿರುವ ನಿಯಮಿತ ಬಹುಭುಜಗಳಲ್ಲಿ ಪ್ರತಿ ಹೊರಕೋಣದ ಅಳತೆಯನ್ನು ಕಂಡುಹಿಡಿಯಿರಿ ಅಂತ ಕ್ವಶನ್ಸ್ ಇದೆ. ಅವರು ಹೊರಕೋಣಗಳ ಅಳತೆಯನ್ನು ಕಂಡುಹಿಡಿಯಿರಿ ಅಂತ ಹೇಳ್ತಾರೆ. ಆದರೆ ಒಂದನೇದ್ರ ಒಳಗಡೆ ಒಂಬತ್ತು ಬಾಹುಗಳಿರುವಂಥ ಒಂದು ಆಕೃತಿದ ಹೊರಕೋಣಗಳನ್ನು ಕಂಡುಹಿಡಿಯಬೇಕು, ಪ್ರತಿ ಕೋಣದ ಹೊರಕೋಣದ ಅಳತೆ. ಹಾಗಾದರೆ ಇದನ್ನು ನಾವು ಯಾವ ಥರ ಮಾಡಬೇಕು ಇಲ್ಲಿ ನೋಡ್ರಿ, ಒಂಬತ್ತು ಬಾಹುಗಳುಳ್ಳ ಅಥವಾ ಒಂಬತ್ತು ಬಾಹುಗಳುಳ್ಳ ಬಹುಭುಜದ ಹೊರಕೋಣಗಳ ಹೊರಕೋಣಗಳು ಎಷ್ಟಾಗಿರ್ತವಪ್ಪ ಅಂದ್ರೆ ಒಂಬತ್ತು ಇರ್ತವೆ ಮತ್ತು ಅವು ನಿಯಮಿತವಾಗಿರುವುದರಿಂದ ಸಮವೂ ಕೂಡ ಇರ್ತವೆ. ಹೀಗಾಗಿ ಒಂಬತ್ತು ಬಾಹುಗಳ ಅಥವಾ ಒಂಬತ್ತು ಕೋನಗಳ ಮೊತ್ತ ಟೋಟಲ್ ಎಷ್ಟಾಗಿರ್ತದಪ್ಪ ಅಂದ್ರೆ ತ್ರೀ ಸಿಕ್ಸ್ಟಿ ಡಿಗ್ರಿ ಆಗಿರ್ತದೆ. ಹೊರಕೋನಗಳ ಮೊತ್ತ ಮುನ್ನೂರ ಅರವತ್ತು ಡಿಗ್ರಿ. ಹಾಗಾದರೆ ಪ್ರತಿ ಒಂದು ಕೋನದ ಅಳತೆ ಬೇಕಾಗಿತ್ತಪ್ಪ ಅಂದ್ರೆ ಮುನ್ನೂರ ಅರವತ್ತು ಡಿಗ್ರಿ. ಎಷ್ಟು ಬಾಹುಗಳಿದಾವು? ಒಂಬತ್ತು ಇದಾವೆ. ಒಂಬತ್ತೊಂದೇ ಒಂಬತ್ತು, ಒಂಬತ್ತು ನಾಲ್ಕಲೆ ಮೂವತ್ತಾರು. ಹೀಗಾಗಿ ಇದೊಂದು ಜೀರೋ ಇದೆ, ಜೀರೋ ನಲವತ್ತು ಡಿಗ್ರಿ ಆಗಿರ್ತದೆ. ಹಾಗಾದರೆ ಪ್ರತಿ ಕೋನದ ಅಳತೆ ನಲವತ್ತು ಡಿಗ್ರಿ. ಅದೇ ರೀತಿ ಎರಡನೇದು ಹದಿನೈದು ಬಾಹುಗಳೆಲ್ಲ ನಿಯಮಿತ ಬಹುಭುಜದಲ್ಲಿ ಹದಿನೈದಪ್ಪ ಅಂದ್ರೆ ಟೋಟಲ್ ಮುನ್ನೂರ ಅರವತ್ತು ಡಿವೈಡೆಡ್ ಬೈ ಹದಿನೈದು ಮಾಡಬೇಕು. ಹದಿನೈದು ಒಂದೇ ಹದಿನೈದು, ಹದಿನೈದು ಎರಡೇ ಮೂವತ್ತು, ಇನ್ನು ಆರು ಉಳಿತದೆ, ಅದು ಅರವತ್ತಾಯ್ತು. ಹದಿನೈದು ನಾಲ್ಕಲೆ ಅರವತ್ತು. ಹಾಗಾದರೆ ಇಪ್ಪತ್ನಾಲ್ಕು ಡಿಗ್ರಿ ಏನಾಗಿರ್ತದಪ್ಪ ಅಂದ್ರೆ ಅದರ ಪ್ರತಿ ಕೋನಗಳ ಅಳತೆ ಆಗಿರ್ತದೆ. ನೆಕ್ಸ್ಟ್ ಕ್ವಶನ್ ನಂಬರ್ ಮೂರು, ಒಂದು ನಿಯಮಿತ ಬಹುಭುಜದ ಪ್ರತಿ ಹೊರಕೋನದ ಅಳತೆ ಇಪ್ಪತ್ನಾಲ್ಕು ಡಿಗ್ರಿ ಇದ್ದಾಗ ಅದು ಹೊಂದಿರುವ ಬಾಹುಗಳ ಸಂಖ್ಯೆಯನ್ನು ಕಂಡುಹಿಡಿಯಿರಿ. ಇನ್ನೇಗ ನೋಡಿದೇವಿ, ಹದಿನೈದು ಬಾಹುಗಳಿತ್ತಪ್ಪ ಅಂದ್ರೆ ಇಪ್ಪತ್ನಾಲ್ಕು ಡಿಗ್ರಿ ಆಗಿರ್ತದೆ. ಹಾಗಾದರೆ ಇಲ್ಲಿ ಪ್ರತಿ ಹೊರಕೋನದ ಅಳತೆ ಇಪ್ಪತ್ನಾಲ್ಕು ಡಿಗ್ರಿ ಆಗಿತ್ತಪ್ಪ ಅಂದ್ರೆ ಬಾಹುಗಳ ಸಂಖ್ಯೆ ಎಷ್ಟಾಗಿರ್ತವೆ? ಹದಿನೈದು. ಯಾವ ಥರ ಬರ್ತೈತಿ ಇಲ್ಲಿ ನೋಡ್ರಿ, ಹೊರಕೋನಗಳ ಅಳತೆಗಳ ಮೊತ್ತ ಟೋಟಲ್ ಎಷ್ಟಿರ್ತದೆ? ಮುನ್ನೂರ ಅರವತ್ತು ಡಿಗ್ರಿ ಇರ್ತದೆ. ಹಾಗಾದ್ರೆ ಪ್ರತಿ ಕೋನದ ಅಳತೆ ಎಷ್ಟು ಕೊಟ್ಟಾರರು? ಇಪ್ಪತ್ನಾಲ್ಕು ಡಿಗ್ರಿ. ಅಂದರೆ ಒಟ್ಟು ಹೊರಕೋನಗಳ ಸಂಖ್ಯೆಯನ್ನು ಕಂಡುಹಿಡಿಬೇಕಪ್ಪ ಅಂದ್ರೆ ಮುನ್ನೂರ ಅರವತ್ತು ಡಿಗ್ರಿ ಡಿವೈಡೆಡ್ ಬೈ ಪ್ರತಿ ಕೋನದ ಅಳತೆ ಎಷ್ಟೈತಿ? ಇಪ್ಪತ್ನಾಲ್ಕು. ಇಪ್ಪತ್ನ ಮುನ್ನೂರ ಅರವತ್ತಕ್ಕೆ ಇಪ್ಪತ್ನಾಲ್ಕರಲ್ಲಿ ಭಾಗಾಕಾರ ಮಾಡಿದ್ರೆ ಹದಿನೈದು ಬರ್ತದೆ. ನೋಡ್ರಿ, ಇಪ್ಪತ್ನಾಲ್ಕು ಒಂದೇ ಇಪ್ಪತ್ನಾಲ್ಕು, ಇಪ್ಪತ್ನಾಲ್ಕು ಒಂದೇ ಇಪ್ಪತ್ತ ನಾಲ್ಕು, ಇನ್ನು ಎಷ್ಟು? ಮೂವತ್ತಾರು ಒಳಗಡೆ ಇಪ್ಪತ್ನಾಲ್ಕು ಅಂದರೆ ಹನ್ನೆರಡು ಉಳಿತು, ಅದು ನೂರ ಇಪ್ಪತ್ತಾಗ್ತದೆ. ಇಪ್ಪತ್ನಾಲ್ಕೈದಲೇ ನೂರ ಇಪ್ಪತ್ತು. ಹೀಗಾಗಿ ಹೊರಕೋನಗಳ ಸಂಖ್ಯೆ ಮತ್ತು ಬಾಹುಗಳ ಸಂಖ್ಯೆ ಎಷ್ಟಾಗಿರ್ತದಪ್ಪ ಅಂದ್ರೆ ಹದಿನೈದು ಆಗಿರ್ತದೆ. ನೆಕ್ಸ್ಟ್ ಕ್ವಶನ್ಸ್, ಕ್ವಶನ್ ನಂಬರ್ ನಾಲ್ಕು, ಒಂದು ನಿಯಮಿತ ಬಹುಭುಜದ ಪ್ರತಿ ಒಳಕೋನಗಳ ಅಳತೆ ಒಂದೂರ ಅರವತ್ತೈದು ಡಿಗ್ರಿ ಇದ್ದಾಗ ಅದು ಹೊಂದಿರುವ ಬಾಹುಗಳ ಸಂಖ್ಯೆಯನ್ನು ಕಂಡುಹಿಡಿಯಿರಿ ಅಂತ ಕ್ವಶನ್ಸ್ ಇದೆ.
ಯಾವುದೇ ಬಹುಭುಜದಲ್ಲಿ ಒಳಕೋನ ಪ್ಲಸ್ ಹೊರಕೋನ, ನೋಡ್ರಿ ಒಳಕೋನ ಆಲ್ರೆಡಿ ಅವರು ಕೊಟ್ಬಿಟ್ಟಿದ್ರು. ಒಳಕೋನ ಎಷ್ಟಿದೆಯಪ್ಪ ಅಂದ್ರೆ ಒಂದೂರ ಅರವತ್ತೈದು ಡಿಗ್ರಿ ಅಂತೇಳಿ ಕೊಟ್ಬಿಟ್ಟಿದ್ದಾರೆ ಇಲ್ಲಿ ಕ್ಲೀನಾಗಿ. ಹಾಗಾದರೆ ಒಳಕೋನ ಪ್ಲಸ್ ಹೊರಕೋನ ಎರಡೂ ಸೇರಿದ್ರೆ ಎಷ್ಟು ಇರ್ತದಪ್ಪ ಅಂದ್ರೆ ಒನ್ ಏಯ್ಟಿ ಡಿಗ್ರಿ ಇರ್ತದೆ ಅದು. ಹಾಗಾದ್ರೆ ಒಳಕೋನ ಆಲ್ರೆಡಿ ಎಷ್ಟು ಕೊಟ್ಟಿದ್ದಾರಪ್ಪ ಅಂದ್ರೆ ಒಂದೂರ ಅರವತ್ತೈದು ಡಿಗ್ರಿ ಕೊಟ್ಟಾರೆ. ನಾವು ಕಂಡು ಹಿಡಿಬೇಕಾಗಿದ್ದು ಈಗ ಹೊರಕೋನ, ಹೊರಕೋನ is equal to ಒಂದೂರ ಎಂಬತ್ತು ಡಿಗ್ರಿ. ಹಾಗಾದ್ರೆ ನಾವು ಕಂಡು ಹಿಡಿಬೇಕಾಗಿದ್ದು ಹೊರಕೋನ, ಹೊರಕೋನ is equal to ಒಂದೂರ ಎಂಬತ್ತು ಪ್ಲಸ್ ನೂರ ಅರವತ್ತೈದು ಈ ಸೈಡ್ ಬತ್ತಂದ್ರೆ ಮೈನಸ್ ಒಂದೂರ ಅರವತ್ತೈದು ಆಗ್ತದೆ. ಹಾಗಾದ್ರೆ ಹೊರಕೋನ is equal to ಎಷ್ಟಪ್ಪ ನೂರ ಎಂಬತ್ತರಾಗ ಈ ಒಂದೂರ ಅರವತ್ತೈದನ್ನು ತೆಗೆದು ಹೋದ್ರೆ ಹದಿನೈದು ಡಿಗ್ರಿ ಉಳಿತದೆ. ಹಾಗಾದ್ರೆ ಎಲ್ಲ ಹೊರಕೋನಗಳ ಅಳತೆಗಳ ಮೊತ್ತ ಏನಾಗಿರ್ತದಪ್ಪ ಅಂತೇಳಿ ನಿಮ್ಗೆ ಆಲ್ರೆಡಿ ಗೊತ್ತಿದೆ. ಈಗ ಎಲ್ಲ ಹೊರಕೋನಗಳ ಅಳತೆಗಳ ಮೊತ್ತ total three six three sixty degree ಆಗಿರ್ತದೆ ಅನ್ನೋದು ಗೊತ್ತಿದೆ. ಹಾಗಾದರೆ ಹೊರಕೋನಗಳ ಸಂಖ್ಯೆ ನಿಮ್ಗೆ ಎಷ್ಟು ಬಂತು? ಹದಿನೈದು. ಇವು ಡಿಗ್ರಿ ಅಂತ ಅನ್ಕೋಬಾರ್ದು. ಟೋಟಲ್ ಹೊರಕೋನಗಳ ಎಷ್ಟು ಬಂದು ಈಗ ಹದಿನೈದು ಬಂದು. ಹಾಗಾದರೆ ಹೊರಕೋನಗಳ ಸಂಖ್ಯೆ ಟೋಟಲ್ ಇದ್ರ ಮೊತ್ತ ಮುನ್ನೂರ ಅರವತ್ತು ಡಿಗ್ರಿ ಡಿವೈಡೆಡ್ ಬೈ ಹದಿನೈದು, ಹದಿನೈದು ಒಂದೇ ಹದಿನೈದು, ಹದಿನೈದು ಏಳೆ ಮೂವತ್ತು, ಇನ್ನು ಆರು ಉಳಿತದೆ, ಹದಿನೈದು ನಾಲ್ಕು ಅರವತ್ತು ಅಂದರೆ ಇಪ್ಪತ್ನಾಲ್ಕು ಡಿಗ್ರಿ ಆಯಿತು. ಹಾಗಾದರೆ ಹೊರಕೋನಗಳ ಸಂಖ್ಯೆ ಮತ್ತು ಬಾಹುಗಳ ಸಂಖ್ಯೆ ಎಷ್ಟಾಗಿರ್ತವಪ್ಪ ಅಂದ್ರೆ ಇಪ್ಪತ್ತ ನಾಲ್ಕು ಆಗಿರ್ತವೆ. ಇನ್ನು ಕ್ವಶನ್ ನಂಬರ್ ಐದು, ಪ್ರತಿ ಹೊರಕೋನದ ಅಳತೆ ಇಪ್ಪತ್ತೆರಡು ಡಿಗ್ರಿ ಇರುವಂತೆ ಒಂದು ನಿಯಮಿತ ಬಹುಭುಜವನ್ನು ಪಡೆಯಲು ಸಾಧ್ಯವೇ? ಇಲ್ಲದಿದ್ದರೆ ಅದು ಒಳಕೋನದ ಅಳತೆಯಾಗಿರುವ ನಿಯಮಿತ ಬಹುಭುಜವಾಗಲು ಸಾಧ್ಯವೇ ಏಕೆ ಅಂತ ಕ್ವಶನ್ಸ್ ಇದೆ. ಹಾಗಾದರೆ ಪ್ರತಿ ಹೊರಕೋನದ ಅಳತೆ ಇಪ್ಪತ್ತೆರಡು ಡಿಗ್ರಿ ಇರುವಂತೆ ಒಂದು ನಿಯಮಿತ ಬಹುಭುಜವನ್ನು ಪಡೆಯಲು ಸಾಧ್ಯವೇ ಅಂತ ಕ್ವಶನ್ಸ್ನ ಕೇಳಿದಾಗ ಅದನ್ನು ಯಾವ ಥರ ನಾನು ಇಲ್ಲಿ ಬಿಡಿಸ್ಬೇಕು ನೋಡ್ರಿ. ನೋಡ್ರಿ ಇಪ್ಪತ್ತೆರಡು ಡಿಗ್ರಿ ಅಂತ ಕೊಟ್ಟಿದ್ರು ಅವರು. ಟೋಟಲ್ ಹೊರಕೋನಗಳ ಅಳತೆ ಎಷ್ಟು ಡಿಗ್ರಿ ಆಗಿರ್ತದೆ? ಮುನ್ನೂರ ಅರವತ್ತು ಡಿಗ್ರಿ ಆಗಿರ್ತದೆ. ಅದನ್ನು ಒಂದು ಕೋಣಿನ ಅಳತೆ ಇಪ್ಪತ್ತೆರಡು ಡಿಗ್ರಿ ಕೊಟ್ಟಿದ್ರಪ್ಪ ಅಂದ್ರೆ ಮುನ್ನೂರ ಅರವತ್ತು ಡಿವೈಡೆಡ್ ಬೈ ಇಪ್ಪತ್ತೆರಡು ಮಾಡಿದಾಗ ಇದು ನಿಶೇಷವಾಗಿ ಏನಾಗಂಗಿಲ್ಲಪ್ಪ ಅಂದ್ರೆ ಭಾಗ ಆಗಂಗಿಲ್ಲ. ಬೇಕಾದ್ರೆ ಮುನ್ನೂರ ಅರವತ್ತನ್ನ ಇಪ್ಪತ್ತೆರಡರಲ್ಲೇ ಭಾಗಾಕಾರ ಮಾಡಿ ನೋಡ್ರಿ, ಇದು ಏನಾಗಲ್ಲಪ್ಪ ಅಂದ್ರೆ ನಿಶೇಷವಾಗಿ ಭಾಗ ಆಗಂಗಿಲ್ಲ. ಹೀಗಾಗಿ ಇಪ್ಪತ್ತೆರಡು ಡಿಗ್ರಿ ನಿಯಮಿತ ಬಹುಭುಜ ಹೊರಕೋನವಲ್ಲ ಅಂತೇಳಿ ನಾವು ಕಂಡುಹಿಡಿದೀವಿ. ಹಾಗಾದರೆ ಹೊರಕೋನ ಎಷ್ಟಿರ್ತದಪ್ಪ ಅಂದ್ರೆ ಒನ್ ಒನ್ನೂರ ಎಂಬತ್ತು ಡಿಗ್ರಿ ಮೈನಸ್ ಇಪ್ಪತ್ತೆರಡು ತೆಗೆದಪ್ಪ ಅಂದ್ರೆ ಇದು ಒಳಕೋನ ಆದಂತೂ ಕೊಡ್ರಿ. ಇದು ಹೊರಕೋನ ಒಂದೂರ ಎಂಬತ್ತು ಡಿಗ್ರಿ ಇದು ತೆಗೆದಪ್ಪ ಅಂದ್ರೆ ಇದು ನೂರ ಐವತ್ತೆಂಟು ಡಿಗ್ರಿ ಏನೋ ಬರ್ತದೆ. ಈ ನೂರ ಐವತ್ತೆಂಟನ್ನು ನಾವು ಮುನ್ನೂರ ಅರವತ್ತಕ್ಕೂ ಕೂಡ ಭಾಗಿಸಿದಾಗ ಇಲ್ಲಿ ಶೇಷ ಏನಾಗ್ತದಪ್ಪ ಅಂದ್ರೆ ಇದು ಕೂಡ ಸಂಪೂರ್ಣವಾಗಿ ಭಾಗ ಆಗಲಿಲ್ಲ, ಶೇಷ ಉಳಿತದೆ. ಹೀಗಾಗಿ ಇಪ್ಪತ್ತೆರಡು ಡಿಗ್ರಿ ಒಳಕೋನದ ಅಳತೆಯಾಗಿರುವ ನಿಯಮಿತ ಬಹುಭುಜ ಆಗಲು ಏನಾಗಿಲ್ಲಪ್ಪ ಅಂದ್ರೆ ಸಾಧ್ಯವಿಲ್ಲ ಅಂತೇಳಿ ನಾವು ಇದನ್ನು ಬರೀಬೇಕಾಗ್ತದೆ. ಇನ್ನು ಕ್ವಶನ್ ನಂಬರ್ ಆರು, ಒಂದು ನಿಯಮಿತ ಬಹುಭುಜವು ಹೊಂದಬಹುದಾದ ಕನಿಷ್ಠ ಒಳಕೋನಗಳ ಅಳತೆ ಎಷ್ಟು, ಅದು ಏಕೆ ಅಂತೇಳಿ ಇಲ್ಲಿ ಎದಾಗ ಒಂದಿದೆ. ಒಂದು ನಿಯಮಿತ ಬಹುಭುಜವು ಹೊಂದಬಹುದಾದ ಗರಿಷ್ಠ ಹೊರಕೋನದ ಅಳತೆ ಎಷ್ಟು ಅಂತ ಕ್ವಶನ್ಸ್ ಇದೆ. ಇದನ್ನು ಈ ಥರ ಸುಲಭವಾಗಿ ನೀವು ಬರೀಬೋದು. ನಿಯಮಿತ ಬಹುಭುಜದಲ್ಲಿ ಅತ್ಯಂತ ಕಡಿಮೆ ಬಾಹುಗಳನ್ನು ಹೊಂದಿರುವುದು ಯಾವುದಪ್ಪ ಅಂದ್ರೆ ತ್ರಿಭುಜ. ಹೀಗಾಗಿ ಅದರ ಒಳಕೋನಗಳ ಅಳತೆ ಎಷ್ಟಾಗಿರ್ತದಪ್ಪ ಅಂದ್ರೆ ಟೋಟಲ್ ಮೊತ್ತ ನೂರ ಎಂಬತ್ತು ಡಿಗ್ರಿ ಆಗಿರ್ತದೆ. ಪ್ರತಿ ಕೋನದ ಅಳತೆ ಅಂದ್ರೆ ಅರವತ್ತು ಅರವತ್ತು ಡಿಗ್ರಿ ಆಗಿರ್ತದೆ. ಕನಿಷ್ಠ ಒಳಕೋನದ ಅಳತೆ ಇದು ಆಗಿರ್ತದೆ. ಇನ್ನು ಎರಡನೇದ್ರಾಗ ನೋಡ್ರಿ, ಕನಿಷ್ಠ ಒಳಕೋನದ ಅಳತೆ ಅರವತ್ತು ಡಿಗ್ರಿ ಆಗಿರುವ ಮತ್ತು ಗರಿಷ್ಠ ಹೊರಕೋನದ ಅಳತೆ ಏನಾಗಿರ್ತದಪ್ಪ ಅಂತೇಳಿ ನೋಡಿದಾಗ ನೂರ ಎಂಬತ್ತು ಮೈನಸ್ ಅರವತ್ತು ಮಾಡಿದಾಗ ನೂರ ಇಪ್ಪತ್ತು ಡಿಗ್ರಿ ಇದು ಗರಿಷ್ಠ ಆಗಿರ್ತದೆ. ಕನಿಷ್ಠ ಅಂತಂದಾಗ ಅರವತ್ತು ಡಿಗ್ರಿ ಆಗಿರ್ತದೆ. ಇಷ್ಟು ಅಭ್ಯಾಸ ಮೂರು ಪಾಯಿಂಟ್ ಎರಡನ್ನು ಏನು ಮಾಡಿದಾನಪ್ಪ ಅಂದ್ರೆ ನಿಮ್ಗೆ ಅಭ್ಯಾಸದಲ್ಲಿ ಕೇಳಿದಾರೆ, ಇದನ್ನು ಇಲ್ಲಿಗೆ ಬಿಡಿಸಿದ್ದೀನಿ. ಫಸ್ಟ್ ಟೈಮ್ ಯಾರು ಚಾನಲ್ ನೋಡ್ತಿದ್ರಪ್ಪ ಅಂದ್ರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಎಲ್ಲ ಅಭ್ಯಾಸಗಳನ್ನು ಏನು ಮಾಡಿದ್ನಪ್ಪ ಅಂದ್ರೆ ಸುಲಭವಾಗಿ ಬಿಡಿಸಿದ್ದೀನಿ. ನೀವೇನು ಮಾಡ್ಬೋದಪ್ಪ ಅಂದ್ರೆ ಎಲ್ಲ ಅಭ್ಯಾಸಗಳು ನಿಮ್ಗೆ ಸೀರಿಯಲ್ ಆಗಿ ಸಿಗ್ತಾವೆ. ಧನ್ಯವಾದಗಳು.